ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಲಕ್ಷ್ಯ ಎಸ್ ಜಿ ಪೈ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಗಣೇಶ್, ನನ್ನ ತಾಯಿಯ ಹೆಸರು ಸಹನ. ನಾನು ನಮ್ಮ ಬೆಣ್ಣೆಕಳ್ಳ ಎಂದರೆ ಕೃಷ್ಣನ ಕೃಷ್ಣಾಯ ವಾಸುದೇವಾಯ ಎಂಬ ಶ್ಲೋಕವನ್ನು ಹಾಡುತ್ತಿದ್ದೇನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ. ಎಲ್ಲರಿಗೂ ನಮಸ್ಕಾರಗಳು. ಹರೇ ಕೃಷ್ಣ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಸುದೇವನ ಪುತ್ರನಾದ ಶ್ರೀಕೃಷ್ಣ ಪರಮಾತ್ಮನು ಸುಂದರ ಬದುಕಿಗೆ ಮಹೋನ್ನತವಾದ ಉಪದೇಶಗಳನ್ನು ನೀಡಿ ಜಗದ್ಗುರುವಾಗಿದ್ದಾರೆ. ಶ್ರೀ ಗೋವಿಂದನ ಉಪದೇಶ ಸಾರವನ್ನು ಪಾನ ಮಾಡಿದವನ ಬಾಳು ಸಾರ್ಥಕವಾಗುತ್ತದೆ. ಜೀವನದ ಸುಧಾರಣೆಗೆ, ದುಃಖನಾಶಕ್ಕಾಗಿ ನಮಗಾಗಿ ಒಂದೊಂದು ಅಮೂಲ್ಯವಾದ ರತ್ನದಂತಹ ನುಡಿಮುತ್ತುಗಳನ್ನು ನೀಡಿ ನಮ್ಮನ್ನು ಸದಾ ಉದ್ಧರಿಸುತ್ತಿರುವ ಶ್ರೀ ಗೋವಿಂದನಿಗೆ ಶಿರಬಾಗಿ ನಮಿಸೋಣ.